Fully commercial film ಇದುವರೆಗೂ ನಾನು ಮಾಡಿಲ್ಲ. ನಾನು ಮಾಡಿರೋದೆಲ್ಲ ಎಕ್ಸ್ಪೆರಿಮೆಂಟಲ್ ಫಿಲ್ಮ್ಸ್. ಆದರೆ ಪ್ರತಿ ಒಂದು ಸತಿ ನಾನು ಒಂದು ಕ್ಯಾರೆಕ್ಟರ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಆ ಪಾತ್ರಕ್ಕೆ ನಾನು ಎಷ್ಟು ಜೀವ ತುಂಬಬಲ್ಲೆ ಅನ್ನೋದನ್ನ ನೋಡಿಕೊಂಡು ನಾನು ಪಾತ್ರಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದುವರೆಗೂ ನಾನು ಯಾವುದನ್ನು ರಿಪೀಟ್ ಕ್ಯಾರೆಕ್ಟರ್ಸ್ ರಿಪಿಟೇ ರಿಪೀಟ್ ಆಗಿರುವಂಥ ಕ್ಯಾರೆಕ್ಟರ್ಸ್ ಯಾವುದೂ ಮಾಡಿಲ್ಲ. ಹಾಗಾಗಿ this is another add on to that. ಇದರಲ್ಲಿ ನಾನು ಇನ್ವೆಸ್ಟಿಗೇಟರ್ ಆಫ್ ಇನ್ವೆಸ್ಟಿಗೇಟಿವ್ ಆಫೀಸರ್ ಪಾತ್ರ ಮಾಡ್ತಾ ಇದ್ದೀನಿ. ಸೊ ಯೂನಿಫಾರ್ಮಲ್ಲಿರಲ್ಲ. ಆ್ಯಂಡ್ ಡೈರೆಕ್ಟರ್ ಅವ್ರು ಹೇಳ್ದಂಗೆ I'll be suspended. ಹಾಗಾಗಿ ನನ್ನನ್ನು ವಾಪಸ್ಸು ಈ ಸ್ಪೆಷಲ್ ಕೇಸ್ಗೋಸ್ಕರ ವಾಪಸ್ ರೀಜಾಯಿನ್ ಮಾಡಿಸ್ಕೋತಾರೆ, just for this particular case. ಲಾಕ್ಡೌನಲ್ಲಿ shoot ಮಾಡಿದಂಥ ಚಿತ್ರ. ಸಾಕಷ್ಟು ಆ, ಸಮಸ್ಯೆಗಳನ್ನ ಎದುರಿಸಿ, ಫಸ್ಟ್ ನನ್ನ ನಾನು ಕಥೆ ಕೇಳಿದಾಗಲೂ ಕೂಡ ಅದು ಎರಡು ಪಾತ್ರದ ಕಥೆ ಆಗಿತ್ತು. ಆ್ಯಂಡ್ ಅದಕ್ಕೆ ನಾನು ಮುಂದುವರ್ಸ್ ಮುಂದುವರ್ಕೊಂಡು ಹೋಗೋಣ, ಹೌದು ನನಗೆ ತುಂಬ ಇಷ್ಟ ಆಯಿತು ಅಂತ ಮುಂದುವರ್ಸ್ಕೊಂಡು ಹೋಗಿದ್ದು. ಹನ್ನೆರಡು ದಿನದಲ್ಲಿ ಇಡೀ ಆ, ನಮ್ಮ ಪೋರ್ಷನ್ ಏನಿತ್ತು ಅದಷ್ಟನ್ನು ಕಂಪ್ಲೀಟ್ ಮಾಡಿದ್ವಿ. ಆಮೇಲೆ for a lot of other reasons, ಪಾಪ I understand, director ಆಗಿ ಆ, ಬರೀ ಕಥೆ ಅಲ್ಲ, ಬಟ್ ಕಮರ್ಷಿಯಲ್ ಆಸ್ಪೆಕ್ಟು ಅಥವಾ ಹೆಂಗೆ ಅದನ್ನು ಪ್ರತಿ ಆ, ವರ್ಷ ವರ್ಷ ಹೋದಂಗೆ ಆ, ಅವ್ರಿಗೆ ಆಗುವಂಥ ಚಾಲೆಂಜ್ಗಳ ಚಾಲೆಂಜಸ್ನ ಫೇಸ್ ಮಾಡ್ತಾ ಅವ್ರಿಗೂ ಅನ್ಸಿರ್ಬೇಕು, ಕಥೆಯಲ್ಲಿ ಒಂದು ಸ್ವಲ್ಪ ಬದಲಾವಣೆ ಮಾಡಬೇಕು. ನಾವು ಏನನ್ನ ನಾವು ಇಮ್ಯಾಜಿನರಿ ಕ್ಯಾರೆಕ್ಟರ್ ಅಂತ ನಾವು ಶೂಟ್ ಮಾಡಿದ್ವೋ ಅದನ್ನೆಲ್ಲ ಅವರು ರಿಯಾಲಿಟಿ ಅಂತ ತೋರ್ಸಕ್ಕೆ ಶೂಟ್ ಮಾಡಕ್ಕೆ ಶುರು ಮಾಡಿದ್ರು. ಹಾಗಾಗಿ it is become fully total circle ಅಂತ ಹೇಳ್ಬೋದು. And it there were a lot of challenges, ಸಿಕ್ಕಾಪಟ್ಟೆನೇ ಇತ್ತು. ಇವನ್ ಎರಡೇ ಕ್ಯಾರೆಕ್ಟರ್ ಶೂಟ್ ಮಾಡ್ಬೇಕಂದಾಗ ಆ, ಇಡೀ ಚಿತ್ರ ಒಂದೂವರೆ ಅವರ್ ಅಥವಾ ಎರಡು ಅವರು ಬರೀ ಎರಡು ಕ್ಯಾರೆಕ್ಟರ್ನ ಹೆಂಗೆ ಸಮರ್ಥಿಸ್ಕೊಳ್ಬಹುದು ಅನ್ನೋದು ನನ್ನ, ಅಂದರೆ ಆಸ್ ಅನ್ ಆ್ಯಕ್ಟರ್, ನಟಿಯಾಗಿ ಅದು ನನ್ನ ಬಿಗ್ಗೆಸ್ಟ್ ಚಾಲೆಂಜ್ ಆಗಿತ್ತು. Like he said, three sixty degree shot ಮಾಡಿದಾಗಲೂ ಅಷ್ಟೇ, it was about six pages ನಮ್ಮದು ಡೈಲಾಗ್ ಶೀಟ್. ಆ್ಯಂಡ್ ಅವತ್ತಿನ ದಿನ ಬಂದಾಗ ನಮಗೆ ಗೊತ್ತಾದಾಗ ಇದು ಹೆಂಗೆ ಮಾಡ್ತೀವಿ, ಕಟ್ಟಿಲ್ಲ, ಕಟ್ಟಾದರೆ ಲಾಸ್ಟ್ ತನಕ ಬಂದು ಒಂದ್ಸತಿ ಕಟ್ಟಾದರೆ ಮತ್ತೆ ಅಷ್ಟನ್ನು ನಾವು ಹೇಳಬೇಕಾಗತ್ತೆ. ಸೊ ಈ ಥರದ್ದು ಸಾಕಷ್ಟು ಚಾಲೆಂಜ್ಗಳು ಫೇಸ್ ಮಾಡಿ, I think that is the beauty of an actor. ಅವ್ರಿಗೆ ಎಷ್ಟು ಚಾಲೆಂಜಸ್ ಬರುತ್ತೋ ಅಷ್ಟು ಚೆನ್ನಾಗಿ ನಾವು ನಟಿಸ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. And I am extremely happy. ಇಷ್ಟೊಂದೆಲ್ಲ ಕಷ್ಟಪಟ್ಟು ಸಾಕಷ್ಟು ಒಂದು ಹಂಪ್ಸ್ಗಳನ್ನು ಎದುರಿಸಿ ನಾವು ಇವತ್ತು ನಿಮ್ಮ ಮುಂದೆ ಚಿತ್ರನ ತರಕ್ಕೆ ರೆಡಿ ಆಗಿದ್ದೀವಿ. ಆ, ಮುಂದಿನ ತಿಂಗಳು ಚಿತ್ರ ರಿಲೀಸ್ ಆಗುತ್ತೆ.